ಹಾಗಾದರೆ Bharath Shetty ಇಲ್ಲಿಗೆ ಬರಲಿ, ಅವರು ಕೊಟ್ಟದ್ದು ನಮಗೆ ಹಕ್ಕುಪತ್ರ. ಅವರು ಬರಲಿ, ಎಲೆಕ್ಷನ್ ಟೈಮಿಗೆ ಬಂದು ಹಕ್ಕುಪತ್ರ ಕೊಟ್ಟಿದ್ದಾರೆ ನಮಗೆ, ಯಾಕೆ ಅವರಿಗೆ ಓಟು ಬೇಕು?
ತುಂಬ ಕಷ್ಟ ಆಗ್ತದೆ. ನನ್ನ ಗಂಡನಿಗೆ ಸಹ ಕೂಲಿ ಕೆಲಸ, ತುಂಬ ಬಾಡಿಗೆಲ್ಲ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ.
ಇಷ್ಟುವರೆಗೆ ಹಕ್ಕುಪತ್ರ ಕೊಟ್ಟು ಒಂದು ಜಾಗ ಕೊಡಲಿ. ನನಗೆ ಸಹ ಮೂರು ಮಕ್ಕಳು, ತಿಂಗಳಿಗೆ 6,000 ಬಾಡಿಗೆ ಕಟ್ತಾ ಇದ್ದೇವೆ. ಕಷ್ಟ ಆಗ್ತದೆ ಸ್ಕೂಲಿದ್ದು ಮನೆದೆಲ್ಲ ನೋಡುವಾಗ.
ತಕ್ಷಣ ಭರತ್ ಶೆಟ್ಟರವರು ಇಲ್ಲಿಗೆ ಆಗಮಿಸಿ ಅವರು ತಕ್ಷಣ ನಮಗೆ ಕೊಡಿಸಬೇಕು ಎಲ್ಲಿ ಅಂತ.
ಹಕ್ಕುಪತ್ರ ಕೊಟ್ಟು ನಮಗೆ 2018ರಲ್ಲಿ ಹಕ್ಕುಪತ್ರ ನಮಗೆ Bharath Shetty ಅವರು ಕೊಟ್ಟಿದ್ದಾರೆ. ಸಡನ್ನಾಗಿ ಎಡಪದವು ಇದಕ್ಕೆ ಮಂದಿರಕ್ಕೆ ಕರೆದು ಎಲ್ಲರನ್ನು ಕರೆದು ಹಕ್ಕುಪತ್ರವನ್ನು ರಪ ರಪ ಕೊಟ್ಟು ಹೋಗಿದ್ದಾರೆ. ಆಮೇಲೆ ಪುನಃ ಏನೋ ಸರ್ವೆ ನಂಬರ್ ಚೇಂಜ್ ಮಾಡ್ಲಿಕ್ಕೆ ಉಂಟು ಅಂತ ವಾಪಸ್ ತಗೊಂಡ್ರು ನಮ್ಮ ಕೈಯಿಂದ, ವಾಪಸ್ ನಮಗೇನೆ ಕೊಟ್ಟರು, ಈ ಥರ ಇದಾಗಿದೆ ತಗೊಂಡೋಗಿ ಬನ್ನಿ ಅಂತೇಳಿ. ಆದರೆ ಈಗ ಜಾಗ ಕೇಳುವಾಗ ಜಾಗ ಇಲ್ಲ ಅಂತ ಎಲ್ಲಿ ಎಲ್ಲಿ ಅಂತ ಹೇಳು ಮೊದಲು ಹೇಳಿದರು ಉಂಟು, ಅಲ್ಲಿ ಲೆವೆಲ್ ಆಗ್ತಾ ಉಂಟು, 20 ಲಕ್ಷ ಬೇಕು ನಮಗೆ ಲೆವೆಲಿಗೆ, ನಾವು ಮಾಡಿಕೊಡ್ತೇವೆ. ಮತ್ತೊಂದು ಇದರಲ್ಲಿ ಹೇಳ್ತಾರೆ ಅದು ಅಲ್ಲಿ ಕಲ್ಲು ಬಂಡೆ ಲೆವೆಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ. ಆಮೇಲೆ ಹೇಳಿದರು ಇನ್ನೊಂದು ಲೆವೆಲ್ ಜಾಗ ಉಂಟು, ಅದನ್ನು ನಾವು ನಿಮಗೆ ಇದು ಮಾಡಿ ಕೊಡ್ತೇವೆ, ಇನ್ನೇನು ಲೆವೆಲ್ ಮಾಡಲಿಕ್ಕಿಲ್ಲ, ಮನೆ ಕಟ್ಟಲಿಕ್ಕೆ ಉಂಟು ಅಂತ ಹೇಳಿದರು. ಆಮೇಲೆ ಇನ್ನೊಂದು ವಿಷಯ ಬರ್ತದೆ, ಅಲ್ಲಿ ಬೇರೆಯವರ ಹೆಸರಲ್ಲಿ ಉಂಟದು, ಅದು ಆಗೋದಿಲ್ಲ ಅಂತ. ಈಗ ನಿನ್ನೆ ತನಕದ ವಿಷಯ ಏನಂದರೆ, ನಮ್ಮ ಸೈಟಿನ ವಿಷಯ ಕೇಳುವಾಗ ನಮಗೆ ಅದು ಆಗೋದಿಲ್ಲ ಅಂತ ಅಧಿಕಾರಿಗಳು ಬಂದು ಸಹ ಹೇಳಿದ್ದು ಅದೇ ವಿಷಯ, ನಮಗೆ ಆಗೋದಿಲ್ಲ ಅದು, ಅದರ ವಿಷಯ ನೀವು ನಮ್ಮ ಹತ್ರ ಕೇಳಬೇಡಿ. ಒಂದು ಸೈಟನ್ನು ಮಾತ್ರ ಏನೋ ಒಂದು ಇತ್ಯರ್ಥ ಮಾಡಿ ಏನೋ ಒಂದು ಲೆಟ್ರ್ ಬರೆದು ಅವರಿಗೆ ಇವರಿಗೆ ಅಂತ ಹೇಳಿ ಲೆಟ್ರನ್ನು ತೋರಿಸಿದ್ರು. ಅದು ಯಾಕೆ ಲೆಟ್ರ್, ಯಾವ ಲೆಟ್ರ್ ಅಂತ ಹೇಳಿ ನಮಗೆ ಗೊತ್ತಿಲ್ಲ, ಹೇಳಿ ಹೋದ್ರು. ನಾವು ನಿನ್ನೆ 8-9 ಗಂಟೆ ತನಕ ನಾವು ಮಹಿಳೆಯರು ಇಲ್ಲಿದ್ವಿ, ಕರೆಂಟ್ ಇಲ್ಲ, ಮಳೆ ಬರ್ತಾ ಉಂಟು ಅಷ್ಟು ಜೋರಾಗಿ. ಒಬ್ಬೊಬ್ಬರು ಪಂಚಾಯತಿ ಮೆಂಬರ್ಗಳು ಬಂದು ನೀವು ಯಾಕೆ ಕೂತಿದ್ದೀರಾ ಇಲ್ಲಿ, ಎಂಥ ವಿಷಯ ನಿಮ್ದು ಅಂತೇಳಿ ಒಬ್ಬರು ಬಂದು ನಮ್ಮಲ್ಲಿ ಕೇಳಲಿಲ್ಲ. ಆ ಮಳೆಗೆ ಇಲ್ಲಿ ಎಲ್ಲ ಎಲ್ಲ ಹಾರ್ತಾ ಇತ್ತು, ಆ ಚಳಿಗೆ ಸಹ ಇಲ್ಲಿ ಕೂತ್ಕೊಂಡು ಎಲ್ಲ ಈ ಗಂಡಸರೆಲ್ಲ ಹೀಗೆ ನಡುಗ್ತಾ ಇದ್ರು ಚಳಿಯಲ್ಲಿ. ಆದರೂ ಒಂದೇ ಒಂದು ಮೆಂಬರ್ ಬಂದು ಅಲ್ಲಿವರೆಗೆ ನಮ್ಮನ್ನು ಸಂಜೆವರೆಗೆ ಬಂದು ಕೇಳಲಿಲ್ಲ. ಅಷ್ಟು ಇದ್ರಲ್ಲಿ ನಾನು ಸಹ ಬಾಡಿಗೆಯಲ್ಲೇ ಇರೋದು. ನನಗೆ ಒಬ್ಳು ಮಗಳಿದ್ದಾಳೆ, ಅವಳು ಸ್ಕೂಲಿಗೆ ಕಳಿಸ್ಬೇಕು, ಇದು ಬಾಡಿಗೆ ಕಟ್ಟಬೇಕು, ಯಾವುದಕ್ಕೂ ನಮಗೆ ಸಾಲ್ತಾ ಇಲ್ಲ. 5,000 ಬಾಡಿಗೆಯಲ್ಲಿದ್ದೇನೆ ನಾನು. ಈ ಥರ ಮಾಡಿದರೆ ನಾವು ಎಲ್ಲಿ ಹೋಗುದು, ಯಾರ ಹತ್ರ ನಾವು ನ್ಯಾಯ ಕೇಳುದು? ಹೋಗಿ ಆಟಾಡಿಸ್ತಾ ಇದ್ದಾರೆ ನಮ್ಮನ್ನು ಅಲ್ಲಿ. ಈಗ ನಮ್ಮ ಜಾಗದ ವಿಷಯವೇ ತೆಗೆಯುವುದಿಲ್ಲ. ನಿನ್ನೆ ಕೈ ಮುಗಿದು ಹೋಗಿದ್ದಾರೆ ಅಧಿಕಾರಿಯೊಬ್ಬರು, ದಯವಿಟ್ಟು ಆ ಜಾಗದ ವಿಷಯ ಕೇಳಬೇಡಿ ಅಂತ. ಮತ್ತೆ ನಾವು ಯಾರ ಹತ್ರ ಕೇಳುದು? ಹಾಗಾದ್ರೆ Bharath Shetty ಇಲ್ಲಿಗೆ ಬರಲಿ, ಅವರು ಕೊಟ್ಟದ್ದು ನಮಗೆ ಹಕ್ಕುಪತ್ರ, ಅವರು ಬರಲಿ. ಎಲೆಕ್ಷನ್ ಟೈಮಿಗೆ ಬಂದು ಹಕ್ಕುಪತ್ರ ಕೊಟ್ಟಿದ್ದಾರೆ ನಮಗೆ, ಯಾಕೆ ಅವರಿಗೆ ಓಟು ಬೇಕು, ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ಬಂದು ಇಲ್ಲಿ ಬಂದು ನಮಗೆ ಅವ್ರು ಬಂದು ಎಂತ ಅಂತ ಉತ್ತರ ಒಂದು ಹೇಳಿ, ಆಮೇಲೆ ನಾವು ಇಲ್ಲಿಂದ ಹೇಳ್ತೇವೆ. ಅದುವರೆಗೆ ಅವರು ಬರದೆ ನಾವಿಲ್ಲಿಂದ ಹೇಳುದಿಲ್ಲ ಅಷ್ಟೇ. ಎಲ್ಲರದು ಇದು ಮನಸ್ಸಲ್ಲಿರುವುದು ಅದೇ ವಿಷಯವನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ.
ನಾವು 7 ವರ್ಷದಿಂದ ಅಲಿಸ್ತಾ ಇದ್ದೇವೆ. ಅವರು ಸೇಮ್ ಟೈಮ್ ಅವರಿಗೆ ಯಾವಾಗ ಕೊಟ್ಟಿದ್ದಾರೆ ಆವಾಗಲೂ ನಮಗೆ ಕೊಟ್ಟಿದ್ದಾರೆ. ಹಕ್ಕುಪತ್ರ ಕೊಟ್ಟು ಪುನಃ ಅದಕ್ಕೆ 450 ಲಾಯರಿಂದ ಖರ್ಚು ಮಾಡಿಸಿದ್ದಾರೆ ಮಾರಬಾರ್ದಂತ. ಅದೆಲ್ಲ ಅಷ್ಟು ಆವಾಗ ಮಾಡಿದ್ದಾರೆ. ಇಷ್ಟುವರೆಗೆ ಹಕ್ಕುಪತ್ರ ಕೊಟ್ಟು ಒಂದು ಜಾಗ ಕೊಡಲಿ. ನನಗೆ ಸಹ ಮೂರು ಮಕ್ಕಳು, ತಿಂಗಳಿಗೆ 6,000 ಬಾಡಿಗೆ ಕಟ್ತಾ ಇದ್ದೇವೆ. ಕಷ್ಟ ಆಗ್ತದೆ ಸ್ಕೂಲಿದ್ದು ಮನೆದೆಲ್ಲ ನೋಡುವಾಗ. ಅವರು ಸಹ ಪಂಚಾಯತಿಯವರು ನೆನ್ನೆ ಇಷ್ಟೊತ್ತುವರೆಗೆ ಕೂತ್ಕೊಂಡಿದ್ದೆ, ಯಾರು ಸಹ ಬಂದು ಎಂತ ಅಂತ ಕೇಳಲಿಲ್ಲ.
ಇದೇ ಸಮಸ್ಯೆ ನಮಗೆ ಸಹ ಕಷ್ಟ ಆಗ್ತದೆ. ಮನೆ ಇದು ಮಾಡಲಿಕ್ಕೆ, ಬಾಡಿಗೆ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ಈ ಮಳೆಗಾಲದಲ್ಲಿ ಇದು ಕೆಲಸ ಇರುವುದಿಲ್ಲ ಗಂಡಸರಿಗೆ, ಎಂತ ಮಾಡಬೇಕು? ಮಕ್ಕಳಿಗೆ ಹುಷಾರಿಲ್ಲ, ಅದು ಬಾಡಿಗೆ ಎಲ್ಲ ಒಟ್ಟಿಗೆ ಸೇರಿದರೆ ನಮಗೆ ಇದು ತಡಿಲಿಕ್ಕೆ ಅದು ಆಗುದಿಲ್ಲ. ನಮ್ಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಕೊಟ್ಟರೆ ಆಗ್ಬೋದು ಅವರು. ಅದು ಮಾಡಿ ಕೊಡುವವರೆಗೆ ನಾವು ಇಲ್ಲಿಂದ ಹೋಗುದು ಇಲ್ಲ.
2018ರಲ್ಲಿ ನಮ್ಮ ಶಾಸಕ ಭರತ್ ಶೆಟ್ಟರವರು ಬಂದು ಹಕ್ಕುಪತ್ರ ನೀಡಿದ್ದಾರೆ. ನೀಡಿ ಇಷ್ಟರ ತನಕ ಈಗ 97 ಕುಟುಂಬ ಇದೆ. ಇದರಲ್ಲಿ ನಮ್ಮ ಒಬ್ಬಿಬ್ಬರದ್ದು ಇದಲ್ಲ, 97 ಕುಟುಂಬ ಕೂಡ ಒಂದು ಎಕರೆ ಕಟ್ಟಲೆ ಜಮೀನು ಇದ್ದವರಲ್ಲ, ಎಲ್ಲ ಬಾಡಿಗೆ ಮನೆಯಲ್ಲಿರುವಂತಹ ಕುಟುಂಬಗಳು. ಅವರಿಗೆ ಬಾಡಿಗೆ ಕಟ್ಟಿ ಕಟ್ಟಿ ಈಗ ಸಾಕಾಗಿ ಹೋಗಿದೆ. ಇಲ್ಲಿ ನಿವೇಶನಕ್ಕೆ ಅರ್ಜಿ ಹಾಕಿದಾಗ ಭರತ್ ಶೆಟ್ಟರವರು ತಕ್ಷಣ ಬಂದು ನಮಗೆ ಹಕ್ಕುಪತ್ರ ಕೊಟ್ಟರು. ಹಕ್ಕುಪತ್ರ ಕೊಟ್ಟ ನಂತರ ಅದಕ್ಕೆ ನಿವೇಶನ ಎಲ್ಲಿ ಯಾವಾಗ ಕೊಡ್ತೀರಾ ಅಂತ ಹೇಳಲಿಲ್ಲ ಇಷ್ಟರ ತನಕ. ಅಧಿಕಾರಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಕೇಳಿದರೆ ನಮ್ಮದು ಏನೂ ಇಲ್ಲ, ಅದು ಅಧಿಕಾರಿಗಳಿದ್ದು ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅಧಿಕಾರಿಯಲ್ಲಿ ಹೋಗಿ ಕೇಳುವಾಗ ಅವರು ಹೇಳ್ತಾರೆ ನಮ್ಮದೆಲ್ಲ ಡೀಟೇಲ್ಸ್ ಆಗಿದೆ, ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಸೇರಿ ಅದನ್ನು ವಿತರಿಸಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು 2 ಸಲ 3 ಸಲ ಧರಣಿ ಮಾಡಿದ್ದೀವಿ, ಯಾವುದಕ್ಕೂ ಅವರು ಜಗ್ಲಿಲ್ಲ. ಇವಾಗ ನಾವಿಂದು ನಿರ್ದಿಷ್ಟವಾದ ಇದನ್ನು ತೆಗೆದುಕೊಂಡಿದ್ದೇವೆ. ನಾವು ನಿವೇಶನ ನೀಡದೆ ನಾವು ಇಲ್ಲಿಂದ ಕದಳುವುದಿಲ್ಲ ಅಂತ ಹೇಳಿದ್ದೇವೆ. ನಿನ್ನೆ ಇವರು ನಮ್ಮ ಉಪ ತಹಸೀಲ್ದಾರ್, ತಹಸೀಲ್ದಾರ್ ಮತ್ತು EO ಅವರು ಬಂದರು. ಬಂದು ಇಲ್ಲಿ ಹೇಳಿದರು, ನಮಗೆ ಎಷ್ಟ 9 ತಾರೀಕಿಗೆ ನಾವು ಕೊಡ್ತೇವೆ, ಒಂದು ಕಲ್ಲಾಡಿ ಸೈಟನ್ನು ಒಂದು ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಅದಕ್ಕೆ ನಮಗೆ ಈ ಬಾಯಿ ಮಾತಲ್ಲಿ ಹೇಳಿದರೆ ಸಾಕಾಗಲ್ಲ, ನಮಗೆ ಒಂದು ಲಿಖಿತವಾಗಿ ಬರೆದು ಕೊಡಿ ಅಂತ ಹೇಳಿದ್ದೇವೆ. ಅವರು ಲಿಖಿತವಾಗಿ ಬರೆದು ಕೊಡಲಿಕ್ಕೆ ರೆಡಿ ಇಲ್ಲ. ಅದರಲ್ಲೂ ಕೂಡ ಅಂಬೆಲಟ್ ಸೈಟನ್ನು ಅವರು ಯಾವುದೇ ಕಾರಣಕ್ಕೂ ಕೊಡಲಿಕ್ಕೆ ಆಗುವುದಿಲ್ಲ ನಮ್ಮಿಂದ. ಅದಕ್ಕೆ ಬೇರೆ ಬೇರೆ ಹೇಳ್ತಾ ಇದ್ದಾರೆ, ಅದು ಏನಂತ ನಮಗೆ ಕೂಡ ಗೊತ್ತಿಲ್ಲ. ಹಾಗೆ ನಮಗೆ ಏನಂದರೆ 97 ಕುಟುಂಬಕ್ಕೂ ನಮಗೆ ಹಕ್ಕುಪತ್ರ ನೀಡಿದ್ದಾರೆ. ಅವ್ರ ನಿವೇಶನ ತಕ್ಷಣ ಭರತ್ ಶೆಟ್ಟರವರು ಇಲ್ಲಿಗೆ ಆಗಮಿಸಿ ಅವರು ತಕ್ಷಣ ನಮಗೆ ಕೊಡಿಸಬೇಕು, ಎಲ್ಲಿ ಅಂತ ಜಾಗ ತೋರಿಸಬೇಕು ಅಂತ ನಮ್ಮದೊಂದು ಮನವಿ.
ನಮಗೆ 2019ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ. ನಮಗೆ ಬಾಡಿಗೆ ಮನೆಯಲ್ಲಿ ಇರುವುದು, ನಮಗೆ ಬಾಡಿಗೆ ಮನೆ ಬಾಡಿಗೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಮಕ್ಕಳನ್ನು ಸ್ಕೂಲ್ ಫೀಸ್ ಕಟ್ಟಲಿಕ್ಕೆ ಉಂಟು, ಮತ್ತು ನಮಗೆ ರೋಗ ಬಂದರೆ ರೋಗ ಇದು ಮಾಡಲಿಕ್ಕೆ ಉಂಟು. ಏನು ಪ್ರಯೋಜನ ಇಲ್ಲ. ನಮ್ಮ ಗಂಡ ಕೂಲಿ ಕೆಲಸ ಮಾಡಿ ಇದು ಮಾಡುದು. ಅದಕ್ಕಾಗಿ ನಮಗೆ ತುಂಬ ತೊಂದರೆ ಆಗ್ತದೆ. ನಮಗೆ ಜಾಗ ಒಂದು ಮಾಡಿ ಕೊಟ್ಟರೆ ಸಾಕು.
ನಾವು ಸಹ ಬಾಡಿಗೆ ರೂಮಲ್ಲಿ ಇದ್ದೇವೆ, ಕಷ್ಟ ಆಗ್ತದೆ ನಮಗೆ ಬಾಡಿಗೆ ಕಟ್ಟಲಿಕ್ಕೆಲ್ಲ. ಹಾಗೆ ಎಷ್ಟು ವರ್ಷ ಆಯಿತು, 7 ವರ್ಷ ಆಯಿತು ಹಕ್ಕುಪತ್ರ ಸಿಕ್ಕಿ. ಜಾಗ ತೋರಿಸಲಿಲ್ಲ ಎಲ್ಲಿ ಅಂತ ನಮಗೆ. ಹಕ್ಕುಪತ್ರ ಮೊದಲು ಕೊಟ್ಟಿದ್ದಾರೆ ಅಷ್ಟೇ.
ಈಗ ಮಳೆಗಾಲ ಎಲ್ಲ ಬರ್ತದೆ, ಯಾವ ರೀತಿ ಇದೆ ಪರಿಸ್ಥಿತಿ?
ತುಂಬ ಕಷ್ಟ ಆಗ್ತದೆ. ನನ್ನ ಗಂಡನಿಗೆ ಸಹ ಕೂಲಿ ಕೆಲಸ, ತುಂಬ ಬಾಡಿಗೆಲ್ಲ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.